ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ rachana Krishna ಮಲಗಿದಾಳಾ, ನೀವ್ಯಾಕೆ ಒಂಥರ ಇದ್ದೀರಾ, ಅಪ್ಪನ ಶ್ರಾದ್ದಕ್ಕೆ ಇರೋಕ್ಕಾಗ್ತಿಲ್ಲ ಅಂತನಾ? ಇಲ್ಲ ಅಂತ jeeva ಹೇಳಿದಾಗ ಮತ್ತೆ ಅಂತ rachana ಕೇಳ್ತಾಳೆ. ಆಗ jeeva ಹೇಳ್ತಾನೆ, 8 ವರ್ಷದಿಂದ ನಾನು ಅಮ್ಮನ ಮುಖನೇ ನೋಡಿಲ್ಲ. ಮನೆಗೆ ಬಂದ ತಕ್ಷಣ ಅಮ್ಮ ಅಂತ ಅವ್ರನ್ನ ಮಾತಾಡಿಸಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು, ಅವರ ಆಶೀರ್ವಾದ ಪಡಿಬೇಕು ಅಂತೆಲ್ಲ ಆಸೆ ಪಟ್ಕೊಂಡಿದ್ದೆ. ಆದರೆ ಮನೆಗೆ ಬಂದು 2 ದಿನ ಆದರೂ ಅವ್ರನ್ನ ನೋಡೋದಿರಲಿ, ಅವರಿರೋ ದಿಕ್ಕಿಗೂ ಹೋಗೋಕ್ಕಾಗ್ತಾ ಇಲ್ಲ. rachana ಹೇಳ್ತಾಳೆ, ದೇವಿ ಭರವಸೆ ಕೊಟ್ಲಲ್ಲ, ಅವ್ರನ್ನ ಸಮಾಧಾನ ಮಾಡ್ತೀನಿ, ನಿಮಗೂ ಅವ್ರಿಗೂ ಕಾಂಪ್ರಮೈಸ್ ಮಾಡಿಸ್ತೀನಿ ಅಂತ. ಇಷ್ಟು ವರ್ಷನೇ ಕಾದಿದ್ದೀರಂತೆ, ಇನ್ನೊಂದೆರಡು ದಿನದಲ್ಲಿ ಏನಾಗುತ್ತೆ? ನೀವೀಗ ಆರಾಮಾಗಿ ಮಲ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. rachana ಹಾಗೆ jeeva ಎಲ್ಲ ಮಲಗಿರ್ತಾರೆ. 11:45ಕ್ಕೆ ಸರಿಯಾಗಿ ಮತ್ತೆ ನಗೋ ಸೌಂಡ್ ಕೇಳಿಸುತ್ತೆ. rachana ಮಾತಾಡ್ಕೊತಾಳೆ, ನೆನ್ನೆನೇ ಈ ಟೈಮ್ಗೆ ಎಲ್ಲ ನಗೋ ಶಬ್ದ ಕೇಳಿದ್ದು jeeva, ಇವರಿಗೆ ಇವತ್ತು ಕೇಳಿಸ್ತಾ ಇಲ್ಲ. ಹುಡುಗಿ ಧ್ವನಿ. ಈ ಮನೇಲಿ ದೇವಿನ ಬಿಟ್ಟರೆ ಇನ್ಯಾರಿದ್ದಾರೆ ವಯಸ್ಸಿನ ಹುಡುಗಿರು? ಇದು ದೇವಿ ಧ್ವನಿ ಅಲ್ಲ, ಅವಳದ್ದು ಇರೋದು ಹೇಗೆ ಸಾಧ್ಯ? ನಿನ್ನೆ ನನ್ನ ಜೊತೆ ಮಾತಾಡ್ತಿರ್ಬೇಕಾದ್ರೂ ನಗು ಸೌಂಡ್ ಕೇಳಿಸ್ತಾ ಇತ್ತಲ್ಲ, ಇದು ಬೇರೆ ಯಾರದ್ದೋ? ಯಾರು ಯಾರು ಇರಬಹುದು? ಹಾಗೆ rachana ನಗುವ ಸೌಂಡ್ ಕೇಳಿಸ್ಕೊಂಡು ಪದ್ಮಜ ಅವ್ರ ರೂಮ್ ಹತ್ರ ಬಂದು ಇಣ್ಕೆ ಹಾಕಿ ಕಿವಿ ಕೊಟ್ಟು ಕೇಳ್ತಾ ಇರ್ತಾಳೆ. ಪದ್ಮಜ ಅವ್ರ ರೂಮಿಂದ, ಹೇ ಹೋಗೆ ಹೋಗೆ ಆಚೆ, ನನಗೆ ತೊಂದರೆ ಕೊಡಬೇಡ, ಹೋಗು ಹೋಗೆ ಇಲ್ಲಿಂದ ಅಳಕ್ಕೆ ಶುರು ಮಾಡ್ತಾಳೆ. ಆಗ rachana ಅಂತಾಳೆ, ಆಗಲೇ ನೋಡಿದ್ರೆ ನಗು ಶಬ್ದ, ಈಗ ನೋಡಿದರೆ ಅಳು ಶಬ್ದ, ಯಾರಿದ್ದಾರೆ ಒಳಗಡೆ? ಬಾಗ್ಲತ್ರ ಹಾಗೆ ಕಿವಿ ಕೊಟ್ಟು ಕೇಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಈಶ್ವರ್ ಅವರು ಬಂದು ಹಿಂದೆಯಿಂದ rachana ಭುಜದ ಮೇಲೆ ಕೈ ಇಡ್ತಾರೆ. ಇಲ್ಲಿ ಬಾಲನ್ ತೋರಿಸ್ತಾರೆ. baala ನಗೋ ಸೌಂಡಿಗೆ ನಡ್ಕೊಂಡು ಕೂತ್ಕೊಂಡಿರ್ತಾನೆ. baala ಮಾತಾಡ್ಕೊತಾನೆ, ನಗು ಶಬ್ದ ಕೇಳಿಸ್ತಾ ಇಲ್ಲ, ಮೋಹಿನಿ ಹೊಲ್ಟೋಯ್ತು ಅನಿಸುತ್ತೆ. ಮಲ್ಗೋಕೆ ಶುರು ಮಾಡ್ತಾನೆ. ಮತ್ತೆ ಬೆಕ್ಕಿನ ಸೌಂಡ್ ಕೇಳಿದ ತಕ್ಷಣ ಬೆಚ್ಚಿ ಬಿದ್ದು ಕುತ್ಕೊಂಡ್ಬಿಡ್ತಾನೆ. ಅಯ್ಯಯ್ಯೋ, ಮೋಹಿನಿ ಬೆಕ್ಕಿನ ರೂಪದಲ್ಲಿ ಬಂದಂಗಿದೆಯಲ್ಲಪ್ಪ, ವಯಸ್ಸಿನ ಹುಡುಗನ್ನ, ಅದು ಮದುವೆ ಆಗದೇ ಇರೋನ್ನ ಮೋಹಿನಿ ಬಿಡಲ್ಲ, ರಕ್ತನ ಸೂಪ್ ಮಾಡಿಕೊಂಡು ಕುಡಿದ್ಬಿಡುತ್ತೆ ಅಂತ ಎಲ್ಲೋ ಕೇಳಿದ್ದೆ. ನಾನು ಬೇರೆ ಮನ್ಸಿಗೆ ಬೇರೆ ಹಾಕ್ಕೊಂಡ್ಬಿಟ್ಟಿದ್ದೀನಲ್ಲಪ್ಪ ದೇವ್ರೇ. ಮೋಹಿನಿ ಎಲ್ಲಿದೀಯ ನೀನು? ನೀನು ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದೀಯಾ ನೋಡು, ನನಗೆ ಮದುವೆ ಆಗಿದೆ. ಹ್ಞೂ ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ ನನಗೆ. ಒಬ್ಬ ಅಮೇರಿಕದಲ್ಲಿದ್ದಾನೆ, ಇನ್ನೊಬ್ಬ ಆಫ್ರಿಕಾದಲ್ಲಿದ್ದಾನೆ. ನಿನಗೆ ಮದುವೆ ಆಗಿದೆ, ನೀನು ಬೇರೆ ಯಾರನ್ನಾರ ನೋಡ್ಕೋ ಹೋಗು ಅಂತ ಹೇಳ್ತಾನೆ. ಮತ್ತೆ ನಗೋ ಸೌಂಡ್ ಕೇಳ್ಕೊಂಡು ಅಲ್ಲಿಂದ ಬೆಚ್ಚಿಬಿದ್ದು ಹೊರಗಡೆ ಹೋಗ್ತಾನೆ. ಇಲ್ಲಿ rachana ಹಾಗೆ ಈಶ್ವರ್ ಅವ್ರನ್ನ ತೋರಿಸ್ತಾರೆ. ಈಶ್ವರ್ ಅವರು ರಚನಾಗೆ ಹೇಳ್ತಾರೆ, ನೀನು ಯಾಕಮ್ಮ ಅಲ್ಲಿಗೆ ಬರೋಕ್ಕೆ ಹೋದೆ, ಅದು ನಿಮ್ಮ ಅತ್ತೆ ಪದ್ಮಜ ಅವ್ರ ರೂಮು, ಅಲ್ಲಿಗೆ ಬರೋಕ್ಕೆ ಯಾರಿಗೂ ಪರ್ಮಿಷನ್ ಇಲ್ಲ. rachana ಹೇಳ್ತಾಳೆ, ಪರ್ಮಿಷನಾ? ಏನು ಹೇಳ್ತಾ ಇದ್ದೀರಿ ಮಾವ?
ಅವರೇನು ಜೈಲಲ್ಲಿದ್ದಾರಾ ಪರ್ಮಿಷನ್ ತೊಗೊಳಕ್ಕೆ? ಇಷ್ಟಕ್ಕೂ ನನ್ನ ಅತ್ತೆನ ನಾನು ಮೀಟ್ ಮಾಡೋದಕ್ಕೆ ಯಾರು ಪರ್ಮಿಷನ್ ಯಾಕೆ ತೊಗೋಬೇಕು? ಪರ್ಮಿಷನ್ ಕೊಡೋ ಆಫೀಸರ್ ಯಾರು ಈ ಮನೇಲಿ? ಆಗ ಈಶ್ವರ್ ಅವ್ರು ಹೇಳ್ತಾರೆ, ಅದೆಲ್ಲ ಬಿಡಮ್ಮ, ನೀನು ಯಾಕೆ ಅಲ್ಲಿಗೆ ಬರೋಕ್ಕೆ ಹೋದೆ ಅದು ಹೇಳು ಅಂತ ಕೇಳಿದಾಗ rachana ಹೇಳ್ತಾಳೆ, ನಿನ್ನೆ ರಾತ್ರಿ ಸುಮಾರು 11:45 ಸಮಯ ಯಾರೋ ಜೋರಾಗಿ ನಗೋ ಸೌಂಡ್ ಕೇಳಿಸ್ಬಂತು. ಇವತ್ತು ಎಕ್ಸಾಕ್ಟ್ಲಿ ಅದೇ ಟೈಮ್, ಅಂದರೆ 11:45ಕ್ಕೆ ಯಾರೋ ನಗೋ ಸೌಂಡು ಕೇಳಿಸ್ತು. ಯಾರಪ್ಪ ಇಷ್ಟೊತ್ತಲ್ಲಿ ಅಷ್ಟು ಜೋರಾಗಿ ನಗ್ತಾ ಇರೋದು ಅಂತ ಹುಡ್ಕೊಂಡು ಹೋದರೆ ಅತ್ತೆ ರೂಮಿಂದ ನಗೋ ಸೌಂಡು ಕೇಳಿಸ್ತಾ ಇತ್ತು ಮಾವ. ಆದರೆ ವಿಚಿತ್ರ ಏನು ಗೊತ್ತಾ, ಇವತ್ತು ನಗು ಸೌಂಡ್ ಜೊತೆ ಅಳೋ ಸೌಂಡ್ ಕೂಡ ಕೇಳಿಸ್ತು. ಅಲ್ಲ, ಯಾರು ಮಾವ ಇಷ್ಟೊತ್ತಲ್ಲಿ ಆ ರೂಮಲ್ಲಿ ಹೋಗಿ ಅವ್ರು ಹೀಗೆ ಮಾಡ್ತಾ ಇರೋದು? ಈಶ್ವರ್ ಹೇಳ್ತಾರೆ, ನಗ್ತಾ ಇರೋದು ಬೇರೆ ಯಾರೂ ಅಲ್ಲಮ್ಮ, ನಿಮ್ಮ ಅತ್ತೆ ಪದ್ಮಜನೇ. rachana ಕೇಳ್ತಾಳೆ, ನಗ್ತಾ ಇರೋದು ನಮ್ಮ ಅತ್ತೆನಾ? ಯಾಕೆ, ಏನಾಗಿದೆ ಅವರಿಗೆ? ಈಶ್ವರ್ ಅವ್ರು ಹೇಳ್ತಾರೆ, ಸಮಯ ಬಂದಾಗ ನಿನಗೆ ಗೊತ್ತಾಗುತ್ತೆ. ಯಾವಾಗ ಬರುತ್ತೆ ಮಾವ ಸಮಯ ಅಂತ rachana ಕೇಳಿದಾಗ ಈಶ್ವರ ಹೇಳ್ತಾರೆ, rachana ಅಮ್ಮ ಅದು ಅಂತ ಹೇಳಿದಾಗ rachana, ಅತ್ತೆ ಯಾಕೆ ನಗ್ತಾರೆ ಅಳ್ತಾರೆ ಅದು ಈ ಸಮಯಕ್ಕೆ ಅಂತ ನನಗೆ ಗೊತ್ತಾಗಬೇಕು, ಹೇಳಿ ಮಾವ, ಇಲ್ಲ ಅಂದರೆ ನಿಮ್ಮನ್ನು ನಾನು ಇಲ್ಲಿಂದ ಹೋಗೋಕ್ಕೆ ಬಿಡೋದಿಲ್ಲ. ಆಗ ಈಶ್ವರ ಅವ್ರು ಹೇಳ್ತಾರೆ, 8 ವರ್ಷದ ಹಿಂದೆ ನಿಂತ ನಿಲುವಲ್ಲೇ ನಿಮ್ಮತ್ತೆ ಸಂಜೀವನ ಮನೆಯಿಂದ ಹೊರಗೆ ಹಾಕಿದಾಗ ಸಮಯ 11:45, ಕರೆಕ್ಟಾಗಿ ರಾತ್ರಿ 11:45. ಅವನು ಮನೆ ಬಿಟ್ಟು ಹೋದ ಮೊದಲ ದಿನನೇ ಅತ್ತಿಗೆ ರೂಮಿಂದ ಮೊದಲ ಸಲ ನಗೋ ಶಬ್ದ ಕೇಳೋಕೆ ಶುರುವಾಯಿತು. ಸಂಜೀವನ್ ಮೇಲೆ ನಾನು ಗೆದ್ದೆ ಅಂತಾನೋ ಅಥವಾ ತೋಳೆತ್ತರದ ಮಗನನ್ನು ಕಳ್ಕೊಂಡೆ ಅಂತ ಅಳ್ತಾ ಇದ್ದಾರಾ, ಇದು ಇವತ್ತಿನವರೆಗೂ ನನಗೆ ಗೊತ್ತೇ ಆಗಿಲ್ಲ. ಮೊದಮೊದಲು ಅವ್ರು ನಗ್ತಾ ಇದ್ದಾಗ ಮಾನಸಿಕ ಒತ್ತಡದಲ್ಲಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗ್ತಾರೆ ಅಂದ್ಕೊಂಡ್ವಿ, ಆದರೆ ಅದರಿಂದ ದೊಡ್ಡ ರೀತಿ ಪ್ರಯೋಜನ ಆಗಲಿಲ್ಲ. ಅವ್ರ ಸ್ಥಿತಿ ಹದಗೆಡ್ತಾ ಹದಗೆಡ್ತಾ ನಿಧಾನವಾಗಿ ಹುಚ್ಚರಾಗ್ಬಿಟ್ರು. ಕೇಳ್ತಾಳೆ, ಏನು ಹೇಳ್ತಾ ಇದ್ದೀರಾ ನೀವು, ಅತ್ತೆಗೆ ಹುಚ್ಚ? ಇಲ್ಲಿ baala ಹೆದರ್ಕೊಂಬಂದು ಜೀವನ ಎಬ್ಬಿಸ್ತಾನೆ. ಏ ನೀನು ಯಾಕೋ ಇಷ್ಟೊತ್ತಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದೀಯಾ ಅಂತ jeeva ಕೇಳಿದಾಗ, ಅದು ನನ್ನ ರೂಮಲ್ಲಿ ಮೋಹಿನಿ ಅಂತ baala ಹೇಳಿದಾಗ jeeva ಹೇಳ್ತಾನೆ, ಮೋಹಿನಿನಾ? baala ಹೇಳ್ತಾನೆ, ನನ್ನ ರೂಮಿಗೆ ಮೋಹಿನಿ ಬಂದುಬಿಟ್ಟಿದ್ದಾಳೆ ಕಣೋ ಬೆಕ್ಕಿನ ರೂಪದಲ್ಲಿ ಅಂತ ಹೇಳಿದಾಗ jeeva ಹೇಳ್ತಾನೆ, ಮೋಹಿನಿ ಬೆಕ್ಕಿನ ರೂಪದಲ್ಲ? ಅಯ್ಯೋ ಎಂಥ ಕೆಟ್ಟ ಟೇಸ್ಟ್ ಮೋಹಿನಿದು, ಥೂ ಅವಳಿಗೆ ಟೇಸ್ಟೇ ಇಲ್ಲ, ಬೆಕ್ಕಿನ ರೂಪನಾ? baala ಹೇಳ್ತಾನೆ, ಲೋ jeeva, ನಾನು ಹೇಳೋದನ್ನ ಸ್ವಲ್ಪ ಸೀರಿಯಸ್ಸಾಗಿ ಕೇಳಿಸ್ಕೊಳ್ಳೋ. jeeva ಮಲ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾನೆ. ಲೋ ನಿನಗೆ ಹೆಂಗೆ ಹೇಳಿ ನಾನು ಅರ್ಥ ಮಾಡಿಸೋದಂತ ಗೊತ್ತಾಗ್ತಾ ಇಲ್ಲ, ಕೆಲವೊಂದು ಅನುಭವಕ್ಕೆ ಬಂದಾಗಲೇ ಗೊತ್ತಾಗೋದು. jeeva ಹೇಳ್ತಾನೆ, baala ಇಲ್ಲಿ ಯಾವ ದೆವ್ವನೂ ಇಲ್ಲ ಪವ್ವನೂ ಇಲ್ಲ ಕಣೋ. ಆಗ baala ಹೇಳ್ತಾನೆ, ಇಲ್ಲ ಕಣೋ ಇದೆ, ಮಧ್ಯರಾತ್ರಿ ಆದರೆ ಸಾಕು ಅದು ನಕ್ಕೊಂಡು ಓಡಾಡುತ್ತೆ ಕಣೋ. jeeva ಮತ್ತೆ ಕೇಳ್ತಾನೆ, ಮತ್ತೆ ನನಗೆ ಯಾಕೆ ಕೇಳಿಸ್ಲಿಲ್ಲಪ್ಪ? ನೀನು ಕುಂಭಕರ್ಣ ಅದಕ್ಕೆ ಕೇಳಿಸ್ಲಿಲ್ಲ. ಲೋ ನಿನ್ನೆ rachana ಅವರಿಗೆ ಆ ನಗು ಕೇಳಿ ಜಾಡನ್ನ ಹುಡ್ಕೊಂಡು ಹೋಗಿರ್ಲಿಲ್ವಾ ಏನ್ರಿ rachana?
rachana ಇರೋ ಕಡೆ ನೋಡ್ತಾರೆ, rachana ಇರೋದಿಲ್ಲ. ಆಗ ಮಗ rachana ಎಲ್ಲೋ, ಇಲ್ಲೇ ಇದ್ರು ಕಣೋ ಅಂತ jeeva ಹೇಳಿದಾಗ baala ಹೇಳ್ತಾನೆ, ಅಯ್ಯೋ ಶಿವನೇ, ಬರೀ ಹುಡುಗರ್ನ ಕಾಡುತ್ತೆ ಮೋಹಿನಿ ದೆವ್ವ ಅಂದ್ಕೊಂಡಿದ್ದೆ, ಆದರೆ ಹುಡುಗಿರ್ನ ಅಟ್ಯಾಕ್ ಮಾಡ್ತಾ ಇದೀಯಾ, ಎತ್ಕೊಂಡು ಹೋಗ್ಬಿಡ್ತು ಕಣೋ ಅವ್ರನ್ನ. ಹೇ ಮುಚ್ಚಬಾಯಿ, ಅವ್ರಿಗೆ ನಿದ್ದೆ ಬಂದಿರಲ್ಲ, ಇಲ್ಲೇ ಎಲ್ಲೋ ಇರ್ತಾರೆ, ನಡಿ ಹೋಗೋಣ ನೋಡ್ಕೊಂಬರೋಣ ಅಂತ ಹೊರಡ್ತಾರೆ. ಇಲ್ಲಿ ಮತ್ತೆ ಈಶ್ವರ್ ಹಾಗೆ ರಚನಾನ ತೋರಿಸ್ತಾರೆ. rachana ಕೇಳ್ತಾಳೆ, ಅತ್ತೆ ಹುಚ್ಚಿಡ್ದಿದೀಯಾ, ಅವರಿಗೆ ಹುಷಾರಿಲ್ಲ ಅದಕ್ಕೆ ಒಳಗಿದ್ದಾರೆ ಅಂತ ಅವರು ಇವರು ಹೇಳಿದ್ದನ್ನು ಕೇಳಿ ನಾನು ಅದನ್ನೇ ನಂಬಿದ್ದೆ ಮಾವ, ಆದರೆ ಅವ್ರ ಪರಿಸ್ಥಿತಿ ಹೀಗಾಗಿದೆ ಅಂತ ನೀವು ಹೇಳಿದ ಮೇಲೆ ನನಗೂ ಗೊತ್ತಾಗ್ತಾ ಇರೋದು. ಮಾವ, ಈ ವಿಷಯ ಜೀವನಕ್ಕೆ ಗೊತ್ತಾ? ಈಶ್ವರ್ ಹೇಳ್ತಾರೆ, ಇಲ್ಲಮ್ಮ, ಗೊತ್ತಾದರೆ ಅವನ ಎದೆ ಹೊಡೆದೋಗುತ್ತೆ ಅಂತ ಅವನಿಗೆ ಹೇಳಿಲ್ಲ. rachana ಕೇಳ್ತಾಳೆ, ಮಾವ ಅತ್ತೆ ಈ ಸ್ಥಿತಿ ತಲುಪೋದಕ್ಕೆ ಕಾರಣ ಯಾರು? ಈಶ್ವರ್ ಅವ್ರು ಹೇಳ್ತಾರೆ, ಸಂಜೀವ ಅಂತ. ತಾಯಿ ಆದವಳು 2 ಮಕ್ಕಳಿದ್ರು 4 ಮಕ್ಕಳಿದ್ರು ಪಕ್ಷಪಾತ ಮಾಡದೆ ಸಮಾನವಾಗಿ ಪ್ರೀತಿಸ್ತಾಳೆ. ನಮ್ಮ ಅತ್ತಿಗೆ ಪದ್ಮಜ ಅವರು ಹಾಗೇನೆ. ಅವರು ರಾಣ ಹಾಗೆ ಸಂಜೀವನ 2 ಕಣ್ಣುಗಳ ಹಾಗೆ ಪ್ರೀತಿಸ್ತಾ ಇದ್ರು. ಅದರಲ್ಲೂ ಸಂಜೀವ ಅಂದರೆ ಅವರಿಗೆ ಒಂದು ಹಿಡಿ ಪ್ರೀತಿ ಜಾಸ್ತಿ ಅವರಿಗೆ. ಆದರೆ ಸಂಜೀವ ಅವ್ರ ನಂಬಿಕೆಗೆ ಮೋಸ ಮಾಡಿಬಿಟ್ಟ, ರಾಣನಿಗೆ ಅನ್ಯಾಯ ಮಾಡಿಬಿಟ್ಟ. ಅದನ್ನು ತಡ್ಕೊಳ್ಳೋದಕ್ಕೆ ಅತ್ತಿಗೆಗೆ ಆಗಲಿಲ್ಲ. rachana ಹೇಳ್ತಾಳೆ, ನಾನು ಇದನ್ನು ನಂಬಲ್ಲ, jeeva ಯಾರಿಗಾದರೂ ಅನ್ಯಾಯ ಮಾಡಿದಾರಂದರೆ ನಾನು ಅದನ್ನು ನಂಬಲ್ಲ. ನನ್ನ ಲೈಫಲ್ಲಿ ಸ್ವಾರ್ಥನೇ ಇಲ್ಲದೇ ಇರೋ ಒಬ್ಬ ಮನುಷ್ಯನ ನೋಡಿದ್ದೀನಿ ಅಂದರೆ ಅದು jeeva ಮಾತ್ರ. ಆಗ ಈಶ್ವರ್ ಅವರು ಹೇಳ್ತಾರೆ, ಒಂದು ಕಥೆಯಲ್ಲಿ ಹಲವಾರು ಪಾತ್ರಗಳಿರ್ತವೆ, ಒಂದೊಂದು ಪಾತ್ರನೂ ಒಂದೊಂದು ಥರ. ನೋಡೋರ್ ಕಣ್ಣಿಗೆ ದೇವ್ರ ಥರ ಕಾಣೋ ಪಾತ್ರ ಮತ್ತೊಬ್ಬರ ಕಣ್ಣಿಗೆ ರಾಕ್ಷಸನ ಥರ ಕಾಣ್ಬೋದು. ಎಲ್ಲ ಅವರವರ ಕಲ್ಪನೆಗೆ ಬಿಟ್ಟಿದ್ದು, ಅವ್ರವ್ರ ನಂಬಿಕೆ ಅವ್ರವ್ರಿಗೆ. ಆಗ rachana ಕೇಳ್ತಾಳೆ, ಹೀಗೀಗೆ ಅಂತ ಯಾರು ಹೇಳಲ್ವ ಈ ಮನೇಲಿ? ಎಲ್ಲರೂ ಕತೆ ಪಾತ್ರ ಪರ್ಫೆಕ್ಷನ್ ಅಂತ ದೃಷ್ಟಿಕೋನ ಅಂತಾನೆ ಮಾತಾಡೋದಾ? ಹೋಗಲಿ, ಅದನ್ನೆಲ್ಲ ಬಿಟ್ಬಿಡಿ. ಈ ಕಥೆಲಿ jeeva ಪಾತ್ರ ನಿಮ್ಮ ಅಭಿಪ್ರಾಯ ಹೇಳಿ ಮಾವ. ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡಿರೋರು, ಅವ್ರನ್ನ ಆಡಿಸಿ ಎತ್ತಿ ಬೆಳೆಸಿರೋರು, ಅವ್ರ ಗುಣ ಸ್ವಭಾವ ಎಲ್ಲ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರೋದು. ಹೇಳಿ ಮಾವ, ಈ ಕಥೆಲಿ ಬರೋ jeeva ಎಂಥವ್ರು? ಈಶ್ವರ್ ಅವರು ಹೇಳೋದಕ್ಕೆ ಸರಿಯಾಗಿ ಕನಕಾಂಬರಿ ಬರ್ತಾಳೆ ಅಲ್ಲಿಗೆ, ಬಾವ ಅಂತ. ಏನು ಇಷ್ಟೊತ್ತಲ್ಲಿ ಮೀಟಿಂಗು? ಈಶ್ವರ್ ಕನಕಾಂಬರಿಗೆ ಹೇಳ್ತಾನೆ, ನಗೋ ಶಬ್ದ ಕೇಳಿ rachana ಯಾರು ಅವರು ಅಂತ ನನ್ನ ಹತ್ರ ಬಂದು ವಿಚಾರಿಸ್ತಾ ಇದ್ರು. ಆಗ ನಾನು ಯಾರು ಅಲ್ಲ, ನಿಮ್ಮ ಅತ್ತೆ ಪದ್ಮಜ ಅಂತ ಹೇಳಿದೆ. ಅಷ್ಟರಲ್ಲಿ ನೀವು ಬಂದುಬಿಟ್ರಿ. ಬಂದಿದ್ದ ತಕ್ಷಣ ಮನೆ ವಿಷಯಗಳೆಲ್ಲ ನನಗೆ ಗೊತ್ತಾಗಬೇಕು ಅನ್ನೋ ಕ್ಯೂರಿಯಾಸಿಟಿ ಬೇಡ rachana. ಅದರಲ್ಲೂ ಪದ್ಮಜ ಅಕ್ಕನಿಂದ ಸ್ವಲ್ಪ ದೂರ ಇರು. ನಿನ್ನ ಕಣ್ಣಿಗೆ ಕಾಣುವಷ್ಟು ಸರಳವಾಗಿಲ್ಲ ಈ ಮನೆ. ಮೊದಲು ಮನೆಯವ್ರ ಜೊತೆ ಎಲ್ಲ ಬೆರಿ, ಅರ್ಥ ಮಾಡ್ಕೊ. ಮನೆಗೆ ಒಳ್ಳೆ ಸೊಸೆ ಅಂದ್ಕೊಂಡು ನಂಬಿಕೆ ಗಳಿಸ್ಕೊ. ಅದಾದಮೇಲೆ ನಿಧಾನಕ್ಕೆ ನಿನಗೆಲ್ಲ ಗೊತ್ತಾಗುತ್ತೆ. ಅಲ್ಲಿವರೆಗೂ ಈ ಅತಿ ಉತ್ಸಾಹ ಬೇಡ. ಹೇಳೋದು ಅರ್ಥ ಆಗ್ತಿದೆಯಾ? ಹೊತ್ತಾಗಿದೆ, ಹೋಗಿ ಮಲಗಿ ಅಂತ ಹೇಳಿ ಅವರಿಬ್ಬರನ್ನ ಕಳಿಸ್ತಾಳೆ. ಕನಕಾಂಬರಿ ಮನಸ್ಸಲ್ಲೇ ಅನ್ಕೊತಾಳೆ, ಮೇಲೆ ಕಾಣುವಷ್ಟು ಅಮಾಯಕಿ ಅಲ್ಲ ಈ rachana, ಇವಳಲ್ಲಿ ಏನೋ ಶಕ್ತಿ ಇದೆ. ಇಷ್ಟು ವರ್ಷ ಈ ಮನೆಯಿಂದ ದೂರ ಇದ್ದ ಸಂಜೀವನ ಕನ್ವಿನ್ಸ್ ಮಾಡಿ ಮನೆಗೆ ವಾಪಸ್ ಕರ್ಕೊಂಬಂದಿದ್ದಾಳೆ ಅಂದರೆ ಪದ್ಮಜಗನ್ನ ರೀಚ್ ಆಗೋ ದೊಡ್ಡ ಕಷ್ಟ ಅಲ್ವೇ ಅಲ್ಲ ಇವಳಿಗೆ. ಇವಳನ್ನ ಕಡಿಮೆ ಅಂದಾಜು ಮಾಡೋ ಹಾಗೇ ಇಲ್ಲ. ಲಾಯರ್ ಬಂದು ವಿಲ್ ಓದಿದ ತಕ್ಷಣವೇ ಇವಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು. ಆಗಲೇ ನಾನು ಸೇಫಾಗಿರೋದಕ್ಕೆ ಸಾಧ್ಯ. ರಾಜ್ಯಭಾರ ನನ್ನ ಕೈಲಿ ಸಿಗೋದು. ಇಲ್ಲಿ jeeva baala rachana ನ ಹುಡ್ಕೊಂಬರ್ತಾರೆ. ಲೋ ಮೋಹಿನಿನೋ ಅಂತ ಅಂದಾಗ, ಲೋ ಸುಮ್ಮನಿರೋ, ಎಲ್ಲರೂ ಮಲಗಿದ್ದಾರೆ ಅಂತ jeeva ಹೇಳ್ತಾನೆ. ಅದರಲ್ಲೂ ನೀನು ಚೀರಾಡಿ ಕೂಗಾಡಿ ಎಲ್ಲರನ್ನೂ ಎಬ್ಬಿಸ್ಬೇಡ, ಸುಮ್ಮ ಬಾರೋ. baala ಹೇಳ್ತಾನೆ, ಲೋ ಯಾಕೋ ನನ್ನ ಮಾತನ್ನ ನೀನು ನಂಬೋದಿಲ್ಲ, ನಿನಗೆ ಸೌಂಡ್ ಕೇಳಿಸ್ತಾ ಇಲ್ವಾ? ಆಗ jeeva ಹೇಳ್ತಾನೆ, ನನಗೆ ಯಾವ ಸೌಂಡು ಕೇಳಿಸಿಲ್ಲ. baala ಹೇಳ್ತಾನೆ, ಲೇ ನಿನ್ನ ಕಿವಿಗೆ ಏನೋ ಆಗಿದೆ ಕಣೋ, ಮೊದಲು ಟೆಸ್ಟ್ ಮಾಡಿಸ್ಕೊ ಹೋಗು. ಅದಕ್ಕೆ jeeva ಹೇಳ್ತಾನೆ, ಹೌದು ಕಣೋ, ಮೊದಲು ಟೆಸ್ಟ್ ಮಾಡಬೇಕು, ಆದರೆ ಅದು ನನಗಲ್ಲ ನಿನಗೆ. ಮೊದಲು ನಿನ್ನನ್ನು ಒಬ್ಬ ಸೈಕ್ಯಾಟ್ರಿಸ್ಟ್ ಹತ್ರ ತೋರಿಸ್ಬೇಕು, ತುಂಬ ಅರ್ಜೆಂಟ್ ಇದೆ ಅದು, ನಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಮತ್ತೆ rachana ಈಶ್ವರ ಅವ್ರನ್ನ ತಡೆದು ಮತ್ತೆ ಕೇಳ್ತಾಳೆ, ಮಾವ jeeva ಬಗ್ಗೆ ಹೇಳೋಕೆ ಬಂದವರು ಕನಕಾಂಬರಿ ಅತ್ತೆನ ನೋಡಿದ ತಕ್ಷಣವೇ ಚಕ್ಕಂತ ಆಫ್ ಆಗಿಬಿಟ್ರಿ, ಮುಖದಲ್ಲಿ ಒಂಥರ ಟೆನ್ಷನ್ ಭಯ ಕಾಣಿಸ್ತಾ ಇತ್ತು. ಆಗ ಈಶ್ವರ್ ಅವ್ರು ಹೇಳ್ತಾರೆ, ಇದನ್ನೇ ನಾನು ಆಗಲೇ ದೃಷ್ಟಿಕೋನ ಅಂತ ಹೇಳಿದ್ದು. ನಾನು ಕನಕಾಂಬರಿನ ನೋಡಿ ಹೆದರ್ಕೊಂಡೆ ಅಂತ ನೀ ಹೇಗೆ ಅಂದ್ಕೊಂಡೆ? ಇಷ್ಟೊತ್ತಲ್ಲಿ ನೀನು ಪದ್ಮಜ ಅತ್ತಿಗೆ ರೂಮ್ ಹತ್ರ ಹೋಗಿದ್ದ್ಯಾಕೆ ನಗು ಶಬ್ದ ಕೇಳಿ? ಅದಕ್ಕೆ ಕಾರಣ ಏನು? ಅವ್ರಿಗೆ ಹುಷಾರಿಲ್ಲ. ಕನಕಾಂಬರಿ ಮುಂದೆನೇ ಈ ವಿಷಯನ ಅವಾಯ್ಡ್ ಮಾಡಿದ್ನಾ? ಹೇಳ್ದೆ ತಾನೇ. ಕನಕಾಂಬರಿ ಹೇಳ್ತಿರೋದು ನನಗೂ ಸರಿ ಅನಿಸುತ್ತೆ. ಒಂದು ಸ್ವಲ್ಪ ದಿವಸ ಸೈಲೆಂಟಾಗಿ ಅಬ್ಸರ್ವ್ ಮಾಡು. ಯಾರು ಏನು ಹೇಳದೆ ಒಂದೊಂದು ವಿಚಾರನೂ ನಿಧಾನಕ್ಕೆ ನಿನಗೆ ಒಂದೊಂದೇ ಗಮನಕ್ಕೆ ಬರ್ತಾ ಹೋಗುತ್ತೆ. rachana ಹೇಳ್ತಾಳೆ, ಹಾಗೇ ಮಾಡ್ತೀನಿ, ಆದರೆ ಆಗಲೇ ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ ಅದನ್ನು ಮುಗಿಸಿ. ಈ ಕಥೆಯಲ್ಲಿ jeeva ಪಾತ್ರದ ಬಗ್ಗೆ ನಿಮ್ಮ ನಿಲುವೇನು ಅಂತ ಕೇಳಿದ್ದೆ. ಅಷ್ಟರಲ್ಲೇ ಕನಕಾಂಬರಿ ಅತ್ತೆ ಬಂದರು, ಮಾತು ಮುಗೀತು. ಈಶ್ವರ್ ಹೇಳ್ತಾರೆ, rachana ನಿದ್ದೆ ಬರ್ತಾ ಇದೆ, ಹೋಗೋಣವಾ? rachana ಹೇಳ್ತಾಳೆ, ನನಗೆ ಉತ್ತರ ಕೊಟ್ಟು ನೀವು ಹೋಗಿ ಧಾರಾಳವಾಗಿ ಮಲ್ಕೊಳ್ಳಿ ಮಾವ. ನಿಮ್ಮ ಕಣ್ಣಲ್ಲಿ jeeva ಪಾತ್ರ ಏನು?
ನಾನು ನನ್ನ ಜೀವನ ಶ್ರೀರಾಮಚಂದ್ರ ಅಂತ ಭಾವಿಸ್ಕೊಂಡಿದ್ದೀನಿ. ನಿಮಗೆ ಅವ್ರು ಹೇಗೆ ಕಾಣಿಸ್ತಾರೆ? ರಾಮನ್ ಥರನ ರಾವಣನ ಥರನ? ಪ್ಲೀಸ್ ಹೇಳಿ ಮಾವ, jeeva ರಾಮನ ಇಲ್ಲ ರಾವಣನ? ಆಗ ಈಶ್ವರ್ ಅವ್ರು ಹೇಳ್ತಾರೆ, ರಾಮನೇ, ನನ್ನ jeeva ನನ್ನ ಪಾಲಿಗೆ ಶ್ರೀರಾಮನೇ. rachana ಕೇಳ್ತಾಳೆ, ಹಾಗಿದ್ರೆ ನೀವು ನನ್ನ ಕಡೆನೇ? ಆಗ ಈಶ್ವರ್ ಅವ್ರು ಹೇಳ್ತಾರೆ, rachana ಅವಸರ ಪಡಬೇಡ, ಸೀತೆಗೋಸ್ಕರ ಸಮುದ್ರ ದಾಟಿ ಯುದ್ಧ ಮಾಡಿ ಅವಳನ್ನ ಬಿಡಿಸ್ಕೊಂಬಂದ ಶ್ರೀರಾಮನೇ ಮುಂದಕ್ಕೆ ತುಂಬು ಗರ್ಭಿಣಿಯಾದ ಅವಳನ್ನ ಕಾಡಿಗೆ ಬಿಟ್ಟು ಬಂದ. ಆ ಗುಣನೂ ಅವನಲ್ಲೇ ಇತ್ತು. ಪ್ರತಿಯೊಂದು ಪಾತ್ರಕ್ಕೂ ಎಷ್ಟೆಷ್ಟೋ ಪದರಗಳು ಇರ್ತವೆ. ಒಂದೊಂದು ಲೇಯರ್ನಲ್ಲಿ ನೋಡುವಾಗಲೂ ಪಾತ್ರ ಬೇರೆನೇ ಥರ ಕಾಣಿಸೋಕೆ ಶುರುವಾಗುತ್ತೆ. ಹೀರೋ ವಿಲನ್ ಆಗಿ, ವಿಲನ್ ಹೀರೋ ಆಗಿ, ವಿಲನ್ ಮತ್ತೆ ಹೀರೋ ಆಗಿ ದೃಷ್ಟಿಕೋನ ಬದಲಾಗುತ್ತಾ ಇರುತ್ತೆ. ಆಳಕ್ಕೆ ಇಳಿಬೇಕು, ಅಧ್ಯಯನ ಮಾಡಬೇಕು, ಆವಾಗಲೇ ಆ ಪಾತ್ರ ಸಂಪೂರ್ಣವಾಗಿ ಅರ್ಥ ಆಗೋದು. ಗುಡ್ ನೈಟ್ ಅಂತ ಹೇಳಿ ಈಶ್ವರ್ ಅವರು ಹೊರಟೋಗ್ತಾರೆ. ರಚನಾನಿಗೆ jeeva ಕೇಳ್ತಾನೆ, rachana ಇಲ್ಯಾಕೆ ಬಂದು ನಿಂತ್ಕೊಂಡಿದ್ದೀರಾ? ಆಗ baala ಹೇಳ್ತಾನೆ, ನಾನು ಹೇಳಿಲ್ವಾ ಅವ್ರು ನಿಜವಾಗ್ಲೂ ದೆವ್ವದ ನಗು ಕೇಳಿಸ್ಕೊಂಡು ಇಲ್ಲಿಗೆ ಬಂದು ನಿಂತಿರ್ತಾರೆ, ನಿಮಗಂತೂ ಸಿಕ್ಕಾಪಟ್ಟೆ ಧೈರ್ಯ rachana. jeeva ಹೇಳ್ತಾನೆ, rachana ಇವನು ಹೇಳ್ತಾ ಇರೋದೆಲ್ಲ ನಿಜನಾ? ನಿಮಗೆ ನಗು ಸೌಂಡೆಲ್ಲ ಕೇಳಿಸ್ತಾ? rachana ಈಶ್ವರ್ ಅವರೆಲ್ಲ ಪದ್ಮಜ ಅವ್ರ ಬಗ್ಗೆ ಹೇಳಿದ್ದೆಲ್ಲ ನೆನಪು ಮಾಡ್ಕೊಂಡ ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching.